ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಸಂಘಟನೆ ವತಿಯಿಂದ ಬಹಳ ಸರಳವಾಗಿ ಪವಿತ್ರವಾದಂತಹ ರಕ್ಷಾಬಂಧನ ಆಚರಣೆ. ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಹೋದರತ್ವದ ಸಂಕೇತವಾದಂತಹ ಈ ಪವಿತ್ರವಾದ ರಕ್ಷಣಾ ಬಂಧನ ಇರುವ ಕಾರಣ ಎಲ್ಲ ನನ್ನ ಕರವೇ ಗಜಸೇನೆ ಸಹೋದರರು ತಪ್ಪದೇ ಬಂದು ಕರವೇ ಗಜಸೇನೆ ಸಹೋದರಿಯರಿಂದ ರಾಖಿ ಕಟ್ಟಿಸಿಕೊಳ್ಳಬೇಕು ಎಂದು ಉತ್ತರ ಕರ್ನಾಟಕ ಅಧ್ಯಕ್ಷರಾದಂತಹ ಮಾಳು ದುರ್ಗಣ್ಣವರ ಆದೇಶದಂತೆ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ರಾಖಿ ಕಟ್ಟಿಸಿಕೊಂಡು ಸಹೋದರತ್ವಕ್ಕೆ ಸಾಕ್ಷಿಯಾದರು. ಇದೇ ಸಂದರ್ಭದಲ್ಲಿ ರಬಕವಿ ಬನಹಟ್ಟಿ ತಾಲೂಕಾ ಅಧ್ಯಕ್ಷರಾದಂತಹ ಮೊಹಮ್ಮದ್ ಹುಸೇನ್ ಲೆಂಗ್ರೆ, ತಾಲೂಕಾ ಉಪಾಧ್ಯಕ್ಷರಾದಂತಹ ಶಾನೂರ್ ಗೋಲ್ಬಾಮಿ, ಚಿಮ್ಮಡ್ ಗ್ರಾಮದ ಘಟಕದ ಅಧ್ಯಕ್ಷರಾದಂತಹ ಶಿವಪ್ಪ ದೊಡ್ಡಮನಿ, ಕರವೇ ಮುಖಂಡರಾದಂತಹ ಖಲೀಲ್ ಜಾನ್ವೇಕರ್, ಶಿವಾನಂದ್ ಗೋಕಾಮಿ, ಸಂತೋಷ್ ರಾವಳ್, ಮಹಿಳಾ ಘಟಕದ ತಾಲೂಕಾ ಅಧ್ಯಕ್ಷರಾದಂತಹ ಅನುರಾಧ ಶಿರಗುಪ್ಪಿ, ಉಪಾಧ್ಯಕ್ಷರಾದಂತಹ ಶಿವಲೀಲಾ ಪಾಟೀಲ್, ಮಹಾಲಿಂಗಪುರ ನಗರ ಘಟಕದ ಅಧ್ಯಕ್ಷರಾದಂತಹ ರೇಣುಕಾ ಮೇತ್ರಿ, ಇನ್ನೂ ಹಲವಾರು ಕರವೇ ಮುಖಂಡರು ಹಾಗೂ ಸದಸ್ಯರು ಕೂಡ ಉಪಸ್ಥಿತರಿದ್ದರು. ವರದಿ ಶಾನೂರ್ ಗೋಲ್ಬಾಮಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಆ ಟಿವಿ ಬಟ ಮಾಡಿ ಅವನು.
ಸೀರಿಯಲ್ ನೋಡ್ತೀರಿ ನೀವು?
ಎಲ್ಲಿ ಗಂಡ ಇರ್ತದಲ್ಲ ಮತ್ತೆ ತೊಡೆದು.
ಹಿಂಗೆ
ತಾಯಿ ಬಡಿ.
ಸ್ವಿಚ್ ಆಫ್ ಮಾಡಿಡ್ತಾನಂತ ಗಪ್ಪ ಹೆಚ್ಚು ಮಾತಾಡಿದೆ ಅಂದ್ರ.
ಮೊದಲು ಸ್ಯಾನ್ರ ಇಡಿ.
ಆಫ್ ಮಾಡಿ ಬೇರೆ ಚಾಲು ಮಾಡ್ರಿ ಅಧ್ಯಕ್ಷರ.
ನಾ ಫೋನ್ ಹಚ್ತಾನೆ, ಮಾತಾಡ್ತಾರೆ ಅವ್ರ. ನಾನು ನೆನಪು ಮಾತಾಡ್ತಾರೆ. ಅಕ್ಕ ಗೊತ್ತೈತೆ ಎಲ್ಲ ಕೇಳ್ಬೇಕಾರ. ಇವತ್ತಿವ್ರಿ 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 ಹದಿನಾರು ಹದಿನಾರು ಮಂದಿ ಆದ್ರೆ.
ನೀವ್ ಹಿಂಗ ಅಂತೀರಿ, ನಾ ಹೇಳ್ತೀನಿ ಕರೆ. ಅಲ್ಲಿ ಕೂತಾರ ತಮ್ಮ ಅದೇ ಬಜರಂಗದಳಾಗಿದ್ದೇನ್ರಿ ನಾ.
ಸರ್ಗಪ್ರಿ ಮಾತಾಡಿ ಅದು ಮಾಡ್ತೂರಿ ಎಲ್ಲ ಹಾಕಿ ನಿಮ್ಮ ನ್ಯೂಸ್ದಾಗ.
ಭೂಮಿ ಹಾಕೋದ್ ಕಾಲು ಹೋದೇನ್ರಿ ನಾ. ಇಲ್ಲ, ನಂಗೆ ಪೊಲೀಸ.
ಎಲ್ಲ ಸಹೋದರರಿಗೂ ಹಾಗೂ ಆ, ನಮ್ಮ ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಕೂಡ ನಾವು ಈ ಸಹೋದರತೆಯಿಂದ ಬರುವಂಥ ಈ ರಕ್ಷಣಾ ವೇದಿಕೆ ಸಂಘಟನೆಯಿಂದ ಗಜಸೇನೆ ಅಂತ ಹೇಳಿ, ಆ ವ- ಗಜಸೇನೆ ವೇದಿಕೆಯಿಂದ ನಾವು ಎಲ್ಲ ಸಹೋದರರಿಗೆ ಹ- ಅಕ್ಕ ತಂಗಿಯರಿಂದ ಎಲ್ಲರೂ ಕೂಡಿ ರಕ್ಷಣಾ ಬಂಧನದ ಪರವಾಗಿ ಎಲ್ಲರಿಗೂ ರಕ್ಷಣಾ ರಕ್ಷೆಯನ್ನು ಕಟ್ಟುವುದರ ಮುಖಾಂತರ ಸಣ್ಣದಾಗಿ ಚಿಕ್ಕದಾಗಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಎಲ್ಲ ನನ್ನ ತಾಯಿಯಂದರು, ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಸದಸ್ಯರು ಹಾಗೂ ಅಧ್ಯಕ್ಷರುಗಳು, ನಮ್ಮ ತಾಲೂಕು ಅಧ್ಯಕ್ಷ, ಮಹಿಳಾ ಘಟಕದವರು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ನಮ್ಮ ಸದಸ್ಯರಿಗೂ ಈ ಪವಿತ್ರ ರಕ್ಷಾಬಂಧನ ನಮ್ಮ ಅಣ್ಣ ತಮ್ಮಂದರಿಗೆ ಇವು ಭಾಳ ಒಳ್ಳೆಯ. ಇಂಥ ನಮ್ಮ ಸಂಘಟನೆ ಒಳಗೆ ನಮ್ಮ ತಾಯಂದರು ಇಂಥ ಸಂಘಟನೆ ಒಳಗೆ ನಮ್ಮ ಎಂದೂ ಇಂಥದ್ದು ಮಾಡ್ಕೊಂಡಿದ್ದಿಲ್ಲ. The first ಬಾರಿ ಅಂತ ಇಷ್ಟು ಖುಷಿ ಆಗೈತಿ. ಈ ನಮ್ಮ ತಾಯಂದರು ಯಾವತ್ತೂ ನಮ್ಮ ಮನ್ಯಾಗಿನ ತಾಯಂದ್ರಲ್ಲ, ಈ ತಾಯಂದ್ರೆಲ್ಲ ಒಂದೇ ನಮಗೆ. ಆದ್ರೆ ಈ ತಾಯಂದ್ರಿಗೆ ಹೃದಯಪೂರ್ವಕ ನಾನು ಧನ್ಯವಾದ ಹೇಳ್ತೇನೆ. ಹಿಂಗೆ ನಮ್ಮ ವರ್ಷ ವರ್ಷ ರಕ್ಷಾಬಂಧನವನ್ನು ನಮ್ಮ ತಾಯಂದರು ಬಹಳ ಪವಿತ್ರವಾದ ನಮ್ಮ ಅಣ್ಣುಗಳ ತಮ್ಮಗಳ ಅಂತ ಸರಿಯಾಗಿ ತಿಳ್ಕೊಂಡು ನಮಗೆ ಬಹಳ ಅವ್ರದ ಆಶೀರ್ವಾದ ಐತಿ. ನಮ್ಮ ಅವ್ರ ಆಶೀರ್ವಾದ ನಮ್ಮ ಸದಾ ನಮ್ಮ ಈ ನಮ್ಮ ಮ್ಯಾಗಿರ್ಲಿ ಅನ್ನುವಂಥದ್ದು ಎರಡು ಮಾತು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.